ಆಂಧ್ರ ಡಿಸಿಎಂ ನಟ ಪವನ್ ಕಲ್ಯಾಣ್ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಕನ್ನಡ ಭಾಷೆಗೆ ಆಂಧ್ರ ಡಿಸಿಎಂ ನಟ ಪವನ್ ಕಲ್ಯಾಣ್ ಅವಮಾನ ಮಾಡಿದ್ದಾರೆ ಅನ್ನುವಂಥ ವಿಚಾರ ಇದು. ಕೋಟಿ ಕೋಟಿ ಕನ್ನಡಿಗರಿಗೆ ನಟ ಪವನ್ ಕಲ್ಯಾಣ್ ಅಪಮಾನಿಸಿದ್ದಾರೆ ಅನ್ನುವಂಥ ವಿಚಾರ. ಹಿಂದಿ ಭಾಷೆಯನ್ನ ಹೊಗಳೋ ಭರದಲ್ಲಿ ಕನ್ನಡ ಭಾಷೆಗೆ ಕಲ್ಯಾಣ್ ಅಪಮಾನ ಮಾಡಿದ್ದಾರೆ. ಪವನ್ ಕಲ್ಯಾಣ್ ನಟನೆಯ ಹರಿಹರ ವೀರಮಲ್ಲು ರಿಲೀಸ್ ವೇಳೆ ಈ ಒಂದು ವಿವಾದ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಕನ್ನಡದಲ್ಲಿ ಫ್ಲೆಕ್ಸ್ ಬೋರ್ಡ್, ಕಟೌಟ್ ಯಾವುದು ಕೂಡ ಹಾಕಬಾರ್ದು ಅಂತ ಹೇಳಿದಾರಂತೆ ಪವನ್ ಕಲ್ಯಾಣ್. ಪವನ್ ನಟನೆಯ ಹರಿಹರ ವೀರಮಲ್ಲು ಬ್ಯಾನರ್ ಅಲ್ಲಿ ಕನ್ನಡವೇ ಮಾಯ ಆಗ್ಬಿಟ್ಟಿದೆ. ಹರಿಹರ ವೀರಮಲ್ಲು ರಿಲೀಸ್ ವೇಳೆ ಕನ್ನಡ ಭಾಷೆಯನ್ನ ಸಿನಿಮಾ ತಂಡ ಬಳಸಿಲ್ಲ. ನಮ್ಮ ಕನ್ನಡ ಭಾಷೆಯನ್ನ ಲೆಕ್ಕಕ್ಕೆ ತೆಗೆದುಕೊಂಡಿಲ್ವ ಹಾಗಾದ್ರೆ ಪವನ್ ಕಲ್ಯಾಣ್? ಸಿನಿಮಾ ರಿಲೀಸ್ ವೇಳೆ ಕನ್ನಡ ಬಳಸಲೇಬೇಡಿ ಅಂತ ಪವನ್ ಕಲ್ಯಾಣ್ ಹೇಳಿದ್ದಾರೆ. ಇದು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿದೆ. ಹಿಂದಿ ದ್ರಾವಿಡ ಭಾಷೆಗಳ ಅಜ್ಜಿ ಅಂತ ಪವನ್ ಕಲ್ಯಾಣ್ ಹೇಳಿ ಎಡವಟ್ ಮಾಡ್ಕೊಂಡಿದ್ದಾರೆ. ತೆಲುಗು ನಾಡಿನಲ್ಲೇ ಪವನ್ ಕಲ್ಯಾಣ್ ಹೇಳಿಕೆಗೆ ವ್ಯಾಪಕ ಆಕ್ರೋಶ ವ್ಯಕ್ತ ಆಗಿದೆ. ಅಲ್ಲಿನ ಜನ ಕಿಡಿಕಾರ್ತಾ ಇದ್ದಾರೆ. ಇತ್ತ ಕರ್ನಾಟಕದಲ್ಲೂ ಕೂಡ ಪವನ್ ಕಲ್ಯಾಣ್ ಮಾತಿಗೆ ಕನ್ನಡಿಗರು ರೊಚ್ಚಿ ಗೆದ್ದಿದ್ದಾರೆ. ಪವನ್ ಕಲ್ಯಾಣ್ ನಟನೆಯ ಹರಿಹರ ವೀರಮಲ್ಲು ಸಿನಿಮಾಗೆ ದೊಡ್ಡ ವಿಘ್ನ ಎದುರಾಗಿದೆ ರಿಲೀಸ್ಗೂ ಮುನ್ನ. ಕರ್ನಾಟಕದಲ್ಲಿ ಹರಿಹರ ವೀರಮಲ್ಲು ಚಿತ್ರಕ್ಕೆ ಕನ್ನಡಿಗರ ವ್ಯಾಪಕ ವಿರೋಧ ವ್ಯಕ್ತ ಆಗ್ತಾ ಇದೆ. ಹರಿಹರ ವೀರಮಲ್ಲು ಚಿತ್ರದ ಬಿಡುಗಡೆಗೆ ಕೋಟಿ ಕೋಟಿ ಕನ್ನಡಿಗರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೀಗ ನಟ Pawan Kalyan flex board cutout ಹರಿದು ಹಾಕಿದಿ. ಅವರ ಏನೇನೋ ಫ್ಲೆಕ್ಸ್ಗಳಿದೆ, ಬೋರ್ಡ್ಗಳಿದೆ, ಎಲ್ಲವನ್ನ ಕನ್ನಡಿಗರು ಹರಿದು ಹಾಕ್ತಾ ಇದ್ದಾರೆ. ಹರಿಹರ ವೀರಮಲ್ಲು ಸಿನಿಮಾ ಬಿಡುಗಡೆ ಮಾಡದಂತೆ ಇದೀಗ ಕನ್ನಡಿಗರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ನೀವು ಗಮನಿಸಬಹುದು. ಬೆಂಗಳೂರು ಸೇರಿ ರಾಜ್ಯದಾದ್ಯಂತ ಹರಿಹರ ವೀರಮಲ್ಲು ರಿಲೀಸ್ಗೆ ವಿರೋಧ ವ್ಯಕ್ತ ಆಗ್ತಿರುವಂತದ್ದು. ಸಿನಿಮಾ ರಿಲೀಸ್ ವೇಳೆ ಥಿಯೇಟರ್ ಮುಂದೆ ನೂರಾರು ಕನ್ನಡಿಗರು ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ನಟ ಪವನ್ ಕಲ್ಯಾಣ್ ವಿರುದ್ಧ ನೂರಾರು ಕನ್ನಡ ಪರ ಸಂಘಟನೆಗಳ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಹಿಂದಿಯನ್ನ ಹೊಗಳೋ ಭರದಲ್ಲಿ ಕನ್ನಡ ಭಾಷೆಯನ್ನ ನಟ ಪವನ್ ಕಲ್ಯಾಣ್ ಅಪಮಾನಿಸಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಕರ್ನಾಟಕ ಮಾತ್ರ ಅಲ್ಲ, ಆಂಧ್ರದಲ್ಲೂ ಕೂಡ ವ್ಯಾಪಕ ವಿರೋಧ ವ್ಯಕ್ತ ಆಗ್ತಾ ಇದೆ ಪವನ್ ಕಲ್ಯಾಣ್ ವಿರುದ್ಧ. ನಟ ಪವನ್ ಕಲ್ಯಾಣ್ ವಿರುದ್ಧ ಇದೀಗ ವ್ಯಾಪಕ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಸಿನಿಮಾ ರಿಲೀಸ್ ಆಗಬೇಕು, ರಿಲೀಸ್ಗೂ ಮುನ್ನ ನಟ ಪವನ್ ಕಲ್ಯಾಣ್ ಈ ರೀತಿಯ ಒಂದು ಎಡ್ವರ್ಟ್ ಮಾಡ್ಕೊಂಡಿದ್ದಾರೆ. ಸಿನಿಮಾ ಪ್ರಮೋಷನ್ ವೇಳೆ ಮಾತಾಡೋ ಭರದಲ್ಲಿ ಹಿಂದಿ ಅನ್ನೋದು ದ್ರಾವಿಡ ಭಾಷೆಗಳ ಅಜ್ಜಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಬಾಕಿ ಇರತಕ್ಕಂಥ ಭಾಷೆಗಳು ತಾಯಿ ಸಮಾನ ಅಂತ ಹೇಳಿದ್ದಾರೆ. ಅಂದ್ರೆ ಹಿಂದಿ ಭಾಷೆಯನ್ನ ಹೊಗಳಿದ್ದಾರೆ, ಓಕೆ, ಆದ್ರೆ ಬೇರೆ ಭಾಷೆ ಬಗ್ಗೆ ಅಪಮಾನಿಸಿದ್ದು ಎಷ್ಟು ಸರಿ, ಅವಮಾನ ಮಾಡಿದ್ದು ಎಷ್ಟು ಸರಿ? ಯಾವುದೇ ಒಂದು ಸಿನಿಮಾ ಬ್ಯಾನರ್ ಏನಿದೆ, ಆ ಬ್ಯಾನರ್ ಅಲ್ಲಿ ಕನ್ನಡ ಅಕ್ಷರಗಳೇ ಕಾಣಿಸ್ತಾ ಇಲ್ಲ. ಈಗ ಎಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ನೀವು ಗಮನಿಸಬಹುದು. ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಸೇರ್ಕೊಂಡು ಇವಾಗ ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸಿನಿಮಾ ರಿಲೀಸ್ ಆಗೋದಕ್ಕೆ ನಾವು ಬಿಡೋದಿಲ್ಲ ಅಂತ.
ಕಿತ್ತಾಕಲ್ಲ ಅದು. ಅಣ್ಣ ಬಿಸ್ರಣ ಯಾಕಣ?
ನೀವು ಬಿಚ್ಚಾಕ್ತೀರಲ್ಲ, ನಾವು ಬಿಚ್ಚಾಕದ?
ಯಾರು ಬೆಂಗಳೂರು ಅಲ್ಲಾಡ್ಸೋರು ಯಾರು? ಅದು
ಇಲ್ಲೇ ಸರ್,
ಇಲ್ಲೇ ಮಾಡಿರೋದು. ಬೆಂಗಳೂರು ಅಲ್ಲಾಡ್ಸೋ ಅಂತ ಹೇಳಿದ್ರೆ ಯಾರಪ್ಪ ಅಲ್ಲಾಡ್ಸೋ ಬೆಂಗಳೂರು?